ಸೃಜಾ ಮಜಾ ದಯವಿಟ್ಟು ಈ ನಿಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.
ಅವರಿಗೆ ನಾಟಕ ಸಂಘದ ಪರವಾಗಿ ತುಂಬುವುದರಿಂದ ಸ್ವಾಗತಿಸುತ್ತೇವೆ. ಅದೇ ರೀತಿಯಾಗಿ ಊರಿನ ಗಣ್ಯರು, ನಾಯಕರು ಹಾಗೂ ಶ್ರೀಮಠದ ಸಕಲ ಕೂಡ ನಾಟಕದ ಪರವಾಗಿ ತುಂಬು ಹೃದಯದಿಂದ ಸ್ವಾಗತಿಸುತ್ತೇವೆ. ಓಂ ಶ್ರೀ ಗುರು ಸಿದ್ಧಲಿಂಗಾಯ ನಮಃ. ಓಂ ಶ್ರೀ ಗುರು ಯಲ್ಲಾಲಿಂಗಾಯ ನಮಃ. ಓಂ ಶ್ರೀ ಗುರು ಸಿದ್ದರಾಮೇಶ್ವರಾಯ ನಮಃ. ಶ್ರೀ ಸಿದ್ದರಾಮೇಶ್ವರ ಇಲ್ಲದೆ ಬೇರೆ ವೇದವಿಲ್ಲ ನೋಡ ಎನಗೆ, ಶ್ರೀ ಸಿದ್ದರಾಮೇಶ್ವರ ಇಲ್ಲದೆ ಬೇರೆ ಪುರಾಣವಿಲ್ಲ ನೋಡ ಎನಗೆ, ಶ್ರೀ ಸಿದ್ದರಾಮೇಶ್ವರ ಇಲ್ಲದೆ ಬೇರೆ ದೈವ ಇಲ್ಲ ನೋಡ ಎನಗೆ. ಇದು ಕಾರಣ ಓಂ ನಮ ಶಿವಾಯ ಎಂಬ ಷಡಕ್ಷರಿ ಮಂತ್ರವೇ. ಶ್ರೀ ಷಡಕ್ಷರಿ ಸಿದ್ದರಾಮೇಶ್ವರ ಎಂದಾಯಿತು ಎನಗೆ, ಸರ್ವ ಸಿದ್ಧಿಯೂ ಆದರೂ ಸಿದ್ದರಾಮೇಶ್ವರರು ಎನಗೆ. ಶ್ರೀ ಸದ್ಗುರು ಯಲ್ಲಾಲಿಂಗ ಪ್ರಭು ಮಹಾರಾಜರ ಸುತ ತ್ರಿಕಾಲ ಜ್ಞಾನಿ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಕರಕಮಲ ಸಂಜಾತ ಮೂರು ಶಕ್ತಿ ಮುಪ್ಪರಿಗೊಂಡು ತ್ರಿಶಕ್ತಿಗಳ ಸಾಕಾರ ಮೂರ್ತಿ ಶ್ರೀ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಅಪ್ಪಾಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ಸದ್ಗುರು ಯಲ್ಲಾಲಿಂಗ ಪ್ರಭು ಮಹಾರಾಜರ ಮೂವತ್ತೊಂದನೆಯ ಪುಣ್ಯಾರಾಧನೆ ನಿಮಿತ್ತವಾಗಿ ಅಪ್ಪಾಜಿಯವರ ಅಮೃತ ಹಸ್ತದಿಂದ ನಾಮಕರಣಗೊಂಡಂತಹ ಶ್ರೀ ಸಿದ್ದರಾಮೇಶ್ವರ ನಾಟ್ಯ ಸಂಘ ಮುಗಳಖೋಡ್ ಇವರು ನಾಡಿನ ಸಮಸ್ತ ರೈತ ಬಾಂಧವರಿಗೆ ಗೌರವ ಸಮರ್ಪಕವಾಗಿ ಅರ್ಪಿಸುತ್ತಿರುವ ಪ್ರಪ್ರಥಮ ಕಲಾಕುಸುಮ ತುತ್ತು ಕೊಟ್ಟ ರೈತನಿಗೆ ಕುತ್ತು ತಂದ ಸರ್ಕಾರ, ತುತ್ತು ಕೊಟ್ಟ ರೈತನಿಗೆ ಕುತ್ತು ತಂದ ಸರ್ಕಾರ ಅರ್ಥಾತ್ ನೇಗಿಲ ಯೋಗಿ ಎಂಬ ನಾಟಕ ಪ್ರಾರಂಭವಾಗ್ತಾ ಇದೆ. ಈ ಮೊದಲಿಗೆ ನಾಟಕದ ಪ್ರಾರ್ಥನೆಗೆ ಈ ಒಂದು ಪ್ರಾರ್ಥನಾ ಗೀತೆಯನ್ನ ರಾಗ ಸಂಗಮ ಸಂಗೀತ ಬಳಗ ಸಿಂಧಿ ಕುರ್ಬೆಟ್ಟಿಯವರು ನೆರವೇರಿಸಿಕೊಳ್ಬೇಕಂತೇಳಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಗುರುಬೇಕು ಬಾಳಿನಲ್ಲಿ, ಕಾಯುವನು ಕಷ್ಟದಲ್ಲಿ, ಸೋಲಿಲ್ಲ ಜೀವನದಲ್ಲಿ, ಸದಾ ಶಾಂತಿ ಬದುಕಿನಲ್ಲಿ, ಗುರುಬೇಕು ಬಾಳಿನಲ್ಲಿ.
ಭವರೋಗ ಬರುವ ಧೀರ ಫಲ ನೀಡಿ ನಡೆಸುವ ಶೂರ, ಭವದಾಟಲು ಗುರು ಆಧಾರ, ಭೂಲೋಕದಿ ಗುರುವಿನ ಹೆಸರ. ಭವರೋಗ ಬರುವ ಧೀರ ಬಲ ನೀಡಿ ನಡೆಸುವ ಶೂರ, ಭವದಾಟಲು ಗುರು ಆಧಾರ, ಭೂಲೋಕದಿ ಗುರುವಿನ ಹೆಸರ. ಗುರುನಾಮ ಜಗದಲ್ಲಿ ಹೆಸರ, ಶ್ರೀ ಎಲ್ಲ ಲಿಂಗರ ಕುವರ. ಗುರುನಾಮ ಜಗದಲ್ಲಿ ಹೆಸರ, ಶ್ರೀ ಎಲ್ಲ ಲಿಂಗರ ಕುವರ. ಬಚ್ಚನದ ಈ ಸುಕುಮಾರ ಮೆರೆಸಿದರು ಯುಗದ ಹೆಸರ, ಗುರು ಬೇಕು ಬಾಳಿನಲ್ಲಿ.
ಕುರ್ಬೆಟ್ಟಿಯವರಿಗೆ ತುಂಬು ಹೃದಯದ ಧನ್ಯವಾದಗಳು. ಮೊಗ್ಗಾಗಿ ಕಾಣುವ ಇಂದಿನ ದಿನ ಹೂವಾಗಿ ಅರಳುವ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಹಾಗೂ ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಕೂಡ ಸಹಕರಿಸಬೇಕಂತೇಳಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಪೂಜ್ಯ ಅಮೃತ ಪೂಜ್ಯರ ಅಮೃತ ಹಸ್ತದಿಂದ ತುತ್ತು ಕೊಟ್ಟ ರೈತನಿಗೆ ಕುತ್ತು ತಂದ ಸರ್ಕಾರ ಎಂಬ ನಾಟಕದ ಉದ್ಘಾಟನೆ ಉದ್ಘಾಟನೆ ನಡೆಸಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರಿಗೆ ಅನಂತ ಕೋಟಿ ಭಕ್ತಿಯ ಶರಣುಗಳನ್ನ ಸಮರ್ಪಿಸಿ, ಮುಂದಿನದಾಗಿ ನಾಟಕದ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಸರ್ವರನ್ನು ಸ್ವಾಗತಿಸಲು ಬರುತ್ತಿದ್ದಾರೆ ಬರ್ಮೋತ್ತೇಲಿ.
ಕಲಾ ಕುಸುಮ ತುತ್ತು ಕೊಟ್ಟ ರೈತನಿಗೆ ಕುತ್ತು ತಂದ ಸರ್ಕಾರ ಅರ್ಥಾತ್ ನೇಗಿಲ ಯೋಗಿ. ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವಾಗಿ ಆಗಮಿಸಿದ ತ್ರಿವಿಧ ದಾಸೋಹಿ, ತ್ರಿಲೋಕದೊಡೆಯ, ತ್ರಿಶಕ್ತಿ ಸಂಗಮ ಪರಮ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಅಪ್ಪಣ್ಣವರಿಗೆ ಈ ಕಾರ್ಯಕ್ರಮಕ್ಕೆ ಶಿರಸಾಷ್ಟಾಂಗ ವಂದನೆಗಳಿಗೆ ವಂದನೆಗಳೊಂದಿಗೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿದ ಕೋಳಿಗುಡ್ಡದ ಗೌಡರು ಅಣ್ಣಪ್ಪಗೌಡ ಪಾಟೀಲ್ ಅವರಿಗೂ ಈ ಕಾರ್ಯಕ್ರಮಕ್ಕೆ ನಾಟ್ಯ ಸಂಘದ ವತಿಯಿಂದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿ ಇನ್ನೊಬ್ಬ ಅತಿಥಿಯಾಗಿ ಆಗಮಿಸಿದ ಮುಗಳಖೋಡದ ಹಿರಿಯರು ಶ್ರೀಯುತ ಮಾರುತಿ ಪೈಲ್ವಾನ್ ಇವರಿಗೂ ಕೂಡ ಈ ನಾಟ್ಯ ಸಂಘದ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿ ಹಿಪ್ಪರಿಗೆಯ ಶರಣರು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ನಾಟ್ಯ ಸಂಘದ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಸಂಗಪ್ಪ ಎರಡತ್ತಿ ಅವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿ ಇನ್ನೋರು ಇನ್ನೋರ್ವರು ಹಾಗೂ ಪುರಸಭೆ ಸದಸ್ಯರು ಅವರ ಪರವಾಗಿ ಪುರಸಭೆಯ ಅಧ್ಯಕ್ಷರಿಗೂ ಕೂಡ ಈ ಕಾರ್ಯಕ್ರಮ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅವರಿವರೆನ್ನದೇ ವೇದಿಕೆ ಮೇಲೆ ಆಗಮಿಸಿದ ಎಲ್ಲರಿಗೂ ಕೂಡ ಈ ನಾಟ್ಯ ಸಂಘದ ವತಿಯಿಂದ ಸ್ವಾಗತ ಸುಸ್ವಾಗತ.
ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಗಮಿಸಿರ್ತಕ್ಕಂಥ ಶ್ರೀಮಠದ ಸಕಲ ಸದ್ಭಕ್ತರನ್ನ ಹಾಗೂ ಈ ನಾಟಕಕ್ಕೆ ಸಹಕಾರ ನೀಡಿರ್ತಕ್ಕಂಥ ಎಲ್ಲ ಮಹನೀಯರನ್ನ ಹಾಗೂ ಮುಗಳಖೋಡದ ಸಮಸ್ತ ನಾಗರಿಕರನ್ನ, ಕಲಾಭಿಮಾನಿಗಳನ್ನ ಹಾಗೂ ಪತ್ರಿಕಾ ಮಾಧ್ಯಮದ ಸಹೋದ್ಯೋಗಿ ಮಿತ್ರರನ್ನ, ಆರಕ್ಷಕ ಠಾಣೆಯ ಸಿಬ್ಬಂದಿಯವರನ್ನ ಹಾಗೂ ಅಪ್ಪಾಜಿ ಸೆಕ್ಯೂರಿಟಿ ಫೋರ್ಸ್ನ ಸಿಬ್ಬಂದಿಯವರನ್ನ ಅವರಿವರೆನ್ನದೇ ಈ ಒಂದು ಕಾರ್ಯಕ್ರಮದ ವೇದಿಕೆಯ ಮುಂಭಾಗದಲ್ಲಿ ಆಗಮಿಸಿರ್ತಕ್ಕಂಥ ಸರ್ವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬು ಹೃದಯದಿಂದ ಸ್ವಾಗತಿಸುತ್ತೇವೆ. ಕಾರ್ಯಕ್ರಮಕ್ಕೆ ಜ್ಯೋತಿ ಪ್ರಜ್ವಲನೆಯನ್ನ ಪರಮ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಅಪ್ಪಾಜಿಯವರು ನೆರವೇರಿಸಿಕೊಡ್ಬೇಕಂತೇಳಿ ಅವರಲ್ಲಿ ತುಂಬು ಹೃದಯದಿಂದ ಕೇಳಿಕೊಳ್ಳುತ್ತೇವೆ. ಅದೇ ರೀತಿ
ದೀಪದಲ್ಲಿ ಕಾಣುತ್ತಿದೆ ಗುರು ಬಸವನ ರೂಪ, ದೀಪದಲ್ಲಿ ಕಾಣುತ್ತಿದೆ ನಿನ್ನ ರೂಪ, ಮನವೆತ್ತಿ ನೋಡಿದರೆ ಕಳೆಯುವುದು ಪಾಪ. ದೀಪ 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 ದೀಪ. ಚಿತ್ರೂಪ ಚಿನ್ಮಯನ ಆನಂದದ ದೀಪ, ಚಿತ್ತದಲ್ಲಿ ಬೆಳಗುತ್ತಿರಲಿ ಶಿವನಾಮದ ದೀಪ, ಚಿರಕಾಲ ಬೆಳಗಲಿ ನಿಮ್ಮಾತ್ಮದ ದೀಪ, ಚಿರಕಾಲ ಬೆಳಗಲಿ ನಿಮ್ಮಾತ್ಮದ ದೀಪ, ಚಿರಕಾಲ ಬೆಳಗಲಿ ನಿಮ್ಮಾತ್ಮದ ದೀಪ, ಚಿಂತೆ ಕಳೆವ ಚಿಂತನದ ಆಧ್ಯಾತ್ಮದ ದೀಪ, ಎಲ್ಲ ಲಿಂಗರ ದೀಪ, ಎಲ್ಲ ಲಿಂಗರ ದೀಪ, ಗುರು ಬಸವ ಶಿವಬಸವ ಗುರು ಬಸವ. ದೀಪದಲ್ಲಿ ಕಾಣುತ್ತಿದೆ ಎಲ್ಲ ಲಿಂಗರ ರೂಪ, ದೀಪದಲ್ಲಿ ಕಾಣುತ್ತಿದೆ ಎಲ್ಲ ಲಿಂಗರ ರೂಪ, ಮನವಿಟ್ಟು ನೋಡಿದರೆ ಕಳೆವುದು ಭವತಾಪ. ದೀಪ ದೀಪ.
ನೆರವೇರಿಸಿಕೊಟ್ಟಂತಹ ಪರಮ ಪೂಜ್ಯ ಡಾಕ್ಟರ್ ಅಪ್ಪಾಜಿಯವರಿಗೆ ತುಂಬು ಹೃದಯದ ನಮನಗಳು. ಜ್ಞಾನದೊಳಗೆ ಶಿವಧ್ಯಾನ ಶ್ರೇಷ್ಠ, ಮಂತ್ರದೊಳಗೆ ಶಿವಮಂತ್ರ ಶ್ರೇಷ್ಠ.
ಬನ್ನಿ ಮುಗಳಖೋಡಕ ಗುರು ಕೈಲಾಸಕ, ಬನ್ನಿ ಮುಗಳಖೋಡಕ, ಬನ್ನಿ ಮುಗಳಖೋಡಕ ಗುರು ಕೈಲಾಸಕ, ಗುರು ಸಿದ್ದರಾಮರ ಶ್ರೀ ಸಿದ್ದರಾಮರ ಯೋಗಿ ಸಿದ್ದರಾಮರ ತುಲಾಭಾರ ನೋಡಕ, ಬನ್ನಿ ಮುಗಳಖೋಡಕ, ಬನ್ನಿ ಮುಗಳಖೋಡಕ ಗುರು ಕೈಲಾಸಕ, ಬನ್ನಿ ಮುಗಳಖೋಡ
ಅದೇ ರೀತಿಯಾಗಿ ಕೋಳಿಗುಡ್ಡದ ಗೌಡರಾಗಿರ್ತಕ್ಕಂಥ ಅಣ್ಣಪ್ಪಗೌಡ ಪಾಟೀಲ್ ಇವರಿಗೆ ಉದಯ್ ಕುಹಾಳಿ ಇವರಿಂದ ಮಾಲಾರ್ಪಣೆ ಮತ್ತು ಸನ್ಮಾನ. ಪುರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಮಾಂತೇಶ್ ಬಲಸಂಗಿ ಅವರು ವೇದಿಕೆ ಕಡೆ ಆಗಮಿಸಬೇಕು. ಸಿದ್ದರಾಮ್ ಅಳಗವಾಡಿ ಇವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಜ್ಞಾನೇಶ್ವರ್ ಅಳಗವಾಡಿ.
ಹಾಗೆ ಮುಗಳಖೋಡ ಪುರಸಭೆಯ ಸರ್ವ ಸದಸ್ಯರು ಕೂಡ ಈ ಒಂದು ವೇದಿಕೆಗೆ ಆಗಮಿಸಬೇಕು. ಮುಂದಿನದಾಗಿ ಅದೇ ರೀತಿಯಾಗಿ ಕರಿಯಪ್ಪ ಮೊಟ್ಟೂರವರಿಗೂ ಕೂಡ ಪೂಜ್ಯ ಅಪ್ಪಾಜಿಯವರಿಂದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಯಬಾಗ್ ಇವರಿಗೆ ಪೂಜ್ಯ ಸತ್ಕಾರವನ್ನು ಪಡೆದುಕೊಳ್ಳಬೇಕು. ಅದೇ ರೀತಿಯಾಗಿ ಪುರಸಭೆ ಇನ್ನೋರ್ವ ಸದಸ್ಯರು ಜ್ಯೋತಪ್ಪಣ್ಣ ಮೆಕ್ಕಳಕಿಯವರು ಕೂಡ ಪೂಜ್ಯ ಅಪ್ಪಾಜಿಯವರ ಆಶೀರ್ವಾದವನ್ನ ಪಡೆದುಕೊಳ್ಳಬೇಕು. ಅದೇ ರೀತಿಯಾಗಿ ಪುರಸಭೆ ಸದಸ್ಯರಾಗಿರ್ತಕ್ಕಂಥ ಕಪಿಲ್ ಕರ್ಬಿಂಗಳವರು ಕೂಡ ಪೂಜ್ಯ ಅಪ್ಪಾಜಿಯವರಿಂದ ಆಶೀರ್ವಾದ ಪಡೆದುಕೊಳ್ಬೇಕು. ಅದೇ ರೀತಿಯಾಗಿ ಪಡೆದುಕೊಳ್ಬೇಕು. ಇನ್ನ ಸಂಘದೊಡೆಯರಾಗಿರ್ತಕ್ಕಂಥ ಗುರುನಾಥ್ ಅದೇ ರೀತಿಯಾಗಿ
ಅವ್ರ ನಾಟಕ ಆನಂದ ಆಗಬೇಕು, ಎಲ್ಲರ ಪ್ರೇಮ ಗಳಿಸ್ಬೇಕು. ನಾಟಕದವರು ನೋಡ್ಲಿಕ್ಕೆ ಬಂದವ್ರಿಗೆಲ್ಲ ಎಲ್ಲ ಲಿಂಗನ ಪ್ರೇಮ ಗಳಿಸ್ಬೇಕು, ಸಿದ್ದರಾಮನ ಪ್ರೇಮ ಗಳಿಸ್ಬೇಕು, ಮುರುಗೇಂದ್ರ ಮಹಾಶಿವಯೋಗಿಗಳ ಪ್ರೇಮ ಗಳಿಸ್ಬೇಕು.
ಸದ್ಗುರು ಯಲ್ಲಾಲಿಂಗ ಪ್ರಭು ಮಹಾರಾಜರನ್ನ ಎನ್ನ ಮನೋಮಂದಿರದಲ್ಲಿ ಧ್ಯಾನಿಸಿ ಸಕಲ ಜೀವಾತ್ಮರಿಗೆ ಲೆಸನ್ನೇ ಬಯಸಿದ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರಪ್ಪಗಳ ಪವಿತ್ರವಾಗಿರುವಂತಹ ಶ್ರೀಚರಣಕ್ಕೆ ಭಕ್ತಿಯ ಪ್ರಣಾಮಗಳನ್ನ ಸಮರ್ಪಿಸಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಪೂಜ್ಯ ಇಬ್ಬರಿಗೆ ಶರಣರಲ್ಲಿ, ರಾಜೇಂದ್ರ ದೇಸಾಯಿ ಅವರಲ್ಲಿ, ಸಂಗಪ್ಪ ಯಡತ್ತಿ ಅವರಲ್ಲಿ, ನಮ್ಮ ಮಾರುತಿ ಗೋಕಾಕ್ ಅವರಲ್ಲಿ, ಅಣ್ಣಪ್ಪಗೌಡ ಪಾಟೀಲಲ್ಲಿ, ಪುರಸಭೆಯ ಅಧ್ಯಕ್ಷರಲ್ಲಿ, ಪುರಸಭೆ ಎಲ್ಲ ಸರ್ವ ಸದಸ್ಯರಲ್ಲಿ, ಈ ನಾಟಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತ ಎಲ್ಲ ಪದಾಧಿಕಾರಿಗಳಲ್ಲಿ, ಸಂಗೀತದ ಎಲ್ಲ ಸರ್ವ ಸದಸ್ಯರಲ್ಲಿ, ಈ ಮಹಾನಾಟಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತ ಸಮಸ್ತ ಶ್ರೀಮಠದ ಸಮಸ್ತ ಸದ್ಭಕ್ತರ ಪವಿತ್ರವಾಗಿರುವಂತ ಅಂತರಾತ್ಮಕ್ಕೆ ಅನಂತ ಶರಣು ಶರಣಾರ್ಥಿಗಳು.
ವ್ಯತ್ಯಾಸ ಒಂದು ಸ್ವಲ್ಪ ನೆಲದಿಂದ ನೆಲ ಸ್ವಲ್ಪ ದೂರ ಆದಾಗ ವ್ಯತ್ಯಾಸ ಹೇಗಾಗ್ತದೆ ಅನ್ನುವಂಥದ್ದು ಇಲ್ಲಿ ಕಂಡು ಬರ್ತದೆ. ಇಲ್ಲಿವರೆಗೆ ಪುರಾಣ ಪ್ರವಚನ ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ಎಲ್ಲ ಜನರು ಇವರೇ, ನಾಟಕದಲ್ಲಿದ್ದಂಥ ಜನರು ಇವರೇ. ಅಲ್ಲಿ ಎಷ್ಟು ಶಾಂತವಾಗಿ ಕುಂತಿದ್ರು, ಇಲ್ಲಿ ಎಲ್ಲರೂ ಎಷ್ಟು ಗದ್ದಲ ಗದ್ದಲ ಮಾಡ್ತಾ ಇದ್ದಾರೆ. ಗದ್ದಲ ಅಂದ್ರೆ ನಾಟಕ, ಎಲ್ಲ ಕಡೆ ಗದ್ದಲ ಹಾಕೋದಂತಂದ್ರೆ ಅದು ನಾಟಕದೊಳಗಡೆ ಒಂದೇ ಸಾಧ್ಯ ಅನ್ನುವಂಥ ಒಂದು ಭಾವನೆ ಅದು ಎಲ್ಲರಲ್ಲಿ ಸರ್ವೇ ಸಾಮಾನ್ಯವಾಗಿದೆ. ಆದ್ರೆ ನಮ್ಮ ಮುಗಳಖೋಡ ಮಹಾಮಠದ ಗುರುವಿನ ಅಂಗಳದಲ್ಲಿ ನಡೆಯುವಂತ ಕಾರ್ಯ ಅದು ಹೇಗಾಗ್ಬೇಕು ಅಂತ ಕೇಳಿದ್ರೆ, ಒಂದು ನಾಟಕನೂ ಕೂಡ ಮಹಾಮಠದ ಜಾತ್ರೆ ತರ ನಡೀತದೆ ಅನ್ನುವಂಥದ್ದು ನೀವೆಲ್ಲರೂ ತೋರಿಸ್ಕೊಡ್ಬೇಕು. ಇಲ್ಲಿ ಬಂದು ಕೂಗು ಹಾಕೋದು, ಜೋರಾಗಿ ಕೂಗುದು, ಇವೆಲ್ಲನೂ ಕೂಡ ಏನಂದ್ರೆ ಮನೋರಂಜನೆಗಾಗಿ ಇರುವಂತ ನಾಟಕ ಅಲ್ಲ. ಈ ನಾಟಕದಿಂದ ಏನೋ ಒಂದು ಸಂದೇಶ ಸಮಾಜಕ್ಕೆ ಇರ್ತದೆ. ಆ ಸಂದೇಶವನ್ನ ತೆಗೆದುಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥದ್ದೇ ನಾಟಕದ ಉದ್ದೇಶ. ಏನೋ ಇಡೀ ರಾತ್ರಿ ಒಂದಿಷ್ಟು ಕುಡಿದು ಬಂದು ಜೋರಾಗಿ ಗದ್ದಲ ಹಾಕೊಂಡು ಬಂದು ಈ ನಾಟಕದೊಳಗಡೆ ಕುಂತು ನೀವೆಲ್ಲರೂ ಕೂಗ್ ಹಾಕೋದು, ಒಂಥರ ಜಗಳ ಮಾಡ್ಕೊಳ್ಳೋದು, ಇಂಥ ವ್ಯವಸ್ಥೆಯಲ್ಲಿ ನಿರ್ಮಾಣ ಆಯಿತು ಅಂದ್ರೆ ಬಹುಶಃ ಅದು ನಾಟಕಕ್ಕಷ್ಟೇ ಕೆಟ್ಟ ಹೆಸರಲ್ಲ, ಮಹಾಮಠಕ್ಕೂ ಒಂದು ಕೆಟ್ಟ ಹೆಸರು ತಂದಂತ ರೀತಿಯಲ್ಲಿ ಆಗ್ತದೆ. ಹೀಗಾಗಿ ನಮ್ಮ ಮುಗಳಖೋಡ ಮಹಾಮಠದ ಭಕ್ತರು, ಅಭಿಮಾನದ ಭಕ್ತರು, ಎಲ್ಲ ತಿಳುವಳಿಕೆ ಇದ್ದಂಥ ಭಕ್ತರು ಅನ್ನುವಂಥದ್ದು ನಂಬಿಕೆ ನನಗಿದೆ. ಹೀಗಾಗಿ ಈ ಕಾರ್ಯಕ್ರಮ ಯಶಸ್ವಿ ರೀತಿಯಿಂದ ನಡಿಬೇಕು. ಈ ಕಾರ್ಯಕ್ರಮ ನಿರ್ವಿಘ್ನವಾಗಿ ಗುರುಗಳ ಕ್ಷೇತ್ರದಲ್ಲಿ ಅದು ಹೇಗಾಗಬೇಕು ಅಂತ ಕೇಳಿದ್ರೆ, ಇವತ್ತು ಏನು ನಾಟಕವನ್ನು ಇಟ್ಟಿದ್ದಾರೆ, ತುತ್ತು ಕೊಟ್ಟ ರೈತನಿಗೆ ಕುತ್ತು ತಂದ ಸರ್ಕಾರ ಅನ್ನುವಂಥದ್ದು. ಅರ್ಥಾತ್ ಇದರ ಒಂದು ಸಂದೇಶ ಏನು ಅಂತ ಕೇಳಿದ್ರೆ, ಈ ಭಾರತ ಒಂದು ಭವ್ಯವಾದಂಥ ಭಾರತ ದೇಶಕ್ಕೆ ಒಬ್ಬ ಬೆನ್ನೆಲುಬಾಗಿರ್ತಕ್ಕಂಥ ಏಕೈಕ ವ್ಯಕ್ತಿ ಯಾರಾದರೂ ಇದ್ರೆ ಅದು ನೇಗಲ ಯೋಗಿ ರೈತ ಅನ್ನುವಂಥದ್ದು ಬಹಳ ಅಭಿಮಾನದಿಂದ ಹೇಳ್ತಾರೆ. ಹೀಗಾಗಿ ಈ ಮಹಾಮಠದ ನೆಲದೊಳಗಡೆ ಪ್ರಪ್ರಥಮವಾಗಿ ಒಂದು ನಾಟಕವನ್ನ ಪ್ರಾರಂಭ ಆಗಿದೆ. ಎಲ್ಲ ನಮ್ಮ ನಾಟಕ ವ್ಯವಸ್ಥೆಯನ್ನು ಮಾಡಿರುವಂಥ ಸರ್ವ ಸಿಬ್ಬಂದಿಯವರು ನನ್ನ ಹತ್ರ ಬಂದು ಗುರುಗಳ ಒಂದು ಜಾತ್ರಾ ಮಹೋತ್ಸವದಲ್ಲಿ ನಾಟಕವನ್ನ ಮಾಡಬೇಕು ಅಂತ ನಾವೆಲ್ಲರೂ ಸಂಕಲ್ಪವನ್ನ ಮಾಡಿದ್ದೇವೆ, ತಾವು ಆಶೀರ್ವಾದ ಮಾಡಿದ್ರೆ ಮುಂದುವರಿತೇವೆ ಅಂತ. ಅವಾಗ ಬಂದಾಗ ನಾನೇ ಸ್ವತಃ ನನ್ನ ಕೈಯಿಂದ ಈ ನಾಟಕ ಸಂಘದ ಹೆಸರನ್ನ ಬರೆದು ಕೊಟ್ಟು, ನೀವು ಶ್ರೀ ಸಿದ್ದರಾಮೇಶ್ವರ ನಾಟ್ಯ ಸಂಘ ಅಂತ ಹೆಸರಿಟ್ಟು ಈ ನೆಲದೊಳಗಡೆ ನೀವು ನಾಟಕ ಮಾಡ್ರಿ, ಅದು ಯಶಸ್ವಿ ಆಗ್ತದೆ ಅನ್ನುವಂಥ ಮಾತನ್ನು ಕೂಡ ಅವರಿಗೆ ಹೇಳಿದ್ದೆ. ಹೀಗಾಗಿ ಇವತ್ತು ಆ ನಾಟಕ ನೋಡಿ, ಮಠದ ಒಂದು ಪರಂಪರೆಯಲ್ಲಿರ್ತಕ್ಕಂಥ ಭಕ್ತರ ಲಕ್ಷಣ ಆಗಿರ್ತವೆ. ನೀವು ಬಹುಶಃ ಯಾವ್ದಾದ್ರೂ ಜಾತ್ರೆ ಒಳಗಡೆ ಹೋದ್ರೆ, ಯಾವ್ದಾದ್ರೂ ನಾಟಕದೊಳಗಡೆ ಹೋದ್ರೆ ಯಾರು ಕೂಡ ಜೈಕಾರ ಹಾಕೋದಿಲ್ಲ. ಆದ್ರೆ ನಮ್ಮ ನಾಟಕದೊಳಗಡೆ ಜೈಕಾರ ಹಾಕ್ತಾರೆ ಅಂತಂದ್ರೆ ಇಲ್ಲಿ ನೋಡಂತವರಲ್ಲಿ ಮತ್ತು ಮಾಡಂತವರಲ್ಲಿ ಎಲ್ಲಾ ಲಿಂಗ ಮಹಾಪ್ರಭುಗಳು ಪ್ರವೇಶ ಆಗ್ತಾರೆ ಅಂತೇಳಿನೇ ಜೈಕಾರ ಬರ್ತವೆ ಎಲ್ಲರ ಬಾಯಿಯಿಂದ. ಹೀಗಾಗಿ ನೆಲದ ಆಶೀರ್ವಾದ ಬಹಳ ಭವ್ಯವಾದಂಥ ರೀತಿಯಲ್ಲಿದೆ. ಇಲ್ಲಿ ನಾವು ನಾಟಕವನ್ನ ನೋಡ್ಬೇಕು, ಇಲ್ಲಿ ನಾವು ಅದರ ಸಂದೇಶವನ್ನ ತಿಳ್ಕೋಬೇಕು ಅನ್ನುವಂತ ಒಂದು ಉದ್ದೇಶದಿಂದ ನೀವೆಲ್ಲರೂ ಏನು ಕೂತಿದ್ದೀರಲ್ಲ, ಇವತ್ತು ರೈತನ ಪಾತ್ರ ನಮ್ಮ ದೇಶದಲ್ಲಿ ಎಂತ ಪ್ರಮುಖವಾದಂಥ ಪಾತ್ರ ಇದೆ ಅಂದ್ರೆ, ಇವತ್ತೆಲ್ಲ ರಾಜಕಾರಣಿಗಳು ಇವತ್ತು ಹಳ್ಳಿಯಿಂದ ದಿಲ್ಲಿವರೆಗೆ ಎಲ್ಲರೂ ಕೂಡ ರೈತನ ಬಗ್ಗೆ, ರೈತನ ಕಳಕಳಿಯ ಬಗ್ಗೆ ಮಾತುಗಳನ್ನ ಹೇಳ್ತಾರೆ ವಿನಃ ರೈತರಿಗೆ ಯಾರು ಕೂಡ ಸಹಕಾರಾತ್ಮಕವಾಗಿ ಸ್ಪಂದನ ಮಾಡ್ತಕ್ಕಂಥ ವ್ಯವಸ್ಥೆ ಅದು ನಮ್ಮ ದೇಶದಲ್ಲಿ ಇಲ್ಲ. ಆದ್ರೆ ಇವತ್ತು ರೈತ ಒಂದು ಕ್ಷಣ ತನ್ನ ಒಂದು ಸಿಟ್ಟನ್ನ ತೋರಿಸ್ತಾ ಅಂತಂದ್ರೆ ಬಹುಶಃ ಇಡೀ ಭಾರತ ದೇಶದ ಎಲ್ಲ ಜನರು ಉಪವಾಸ ಕೂಡ್ತಕ್ಕಂಥ ಪ್ರಸಂಗ ನಿರ್ಮಾಣ ಆಗ್ತದೆ. ಹೀಗಾಗಿ ರೈತ ಈ ದೇಶದ ಒಂದು ಶಕ್ತಿ ಅನ್ನುವಂಥ ಭಾವನೆಯಿಂದ Doctor A P J Abdul Kalam ಅವರು, A P J Abdul Kalam ಅವರು ಈ ದೇಶದ ರಾಷ್ಟ್ರಪತಿ ಆದಂಥವ್ರು. ಅವರು ಗುಲ್ಬರ್ಗಕ್ಕೆ ಬಂದ್ರು. ರಾಷ್ಟ್ರಪತಿ ಇದ್ದಂಥ ಸಂದರ್ಭದಲ್ಲಿ ಗುಲ್ಬರ್ಗಕ್ಕೆ ಬಂದ್ರು. ಗುಲ್ಬರ್ಗಕ್ಕೆ ಬಂದು ತಮ್ಮ ಮಾತಿನ ಮುಖಾಂತರ ಆ ಕಾರ್ಯಕ್ರಮದಲ್ಲಿ ಎಲ್ಲ ಮಕ್ಕಳಿಗೆ ಒಂದು ಸಂದೇಶವನ್ನ ಕೊಟ್ರು. ಅದೇನು ಅಂತ ಕೇಳಿದ್ರೆ, ಎಲ್ಲರೂ I A S officer ಆಗ್ಬೇಕು, ಎಲ್ಲರೂ I P S officer ಆಗ್ಬೇಕು, ಎಲ್ಲರೂ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಹೋಗ್ಬೇಕು, ಎಲ್ಲರೂ ದೊಡ್ಡ ವ್ಯಕ್ತಿಗಳಾಗ್ಬೇಕು, ವಿಜ್ಞಾನಿಗಳಾಗ್ಬೇಕು ಅನ್ನುವಂತ ಒಂದು ಸಂದೇಶವನ್ನ ಕೊಟ್ರು, ಕರೆಯನ್ನ ಕೊಟ್ರು. ಆ ಸಂದರ್ಭದಲ್ಲಿ Doctor A P J Abdul Kalam ಈ ದೇಶದ ರಾಷ್ಟ್ರಪತಿಯಾದಂಥವ್ರು ಎಷ್ಟು ಸರಳ ಜೀವಿಗಳಂದ್ರೆ ವೇದಿಕೆ ಮುಖಾಂತರ ಎಲ್ಲರೂ ಕೂಡ ಎಲ್ಲರಿಗೆ ಸಂದೇಶವನ್ನ ಕೊಟ್ರು. ಆದ್ರೆ ಆ ಸಂದರ್ಭದಲ್ಲಿ ಒಬ್ಬ ಎಂಟನೇ ತರಗತಿಯ ಮಗು ಆ ವೇದಿಕೆ ಒಳಗಡೆ ಎದ್ದು ನಿಂತು Doctor A P J Abdul Kalam ಅವರಿಗೆ ಒಂದು ಮಾತನ್ನ ಕೇಳ್ತಾನೆ. ಮಹಾ ಮಾನ್ಯ ರಾಷ್ಟ್ರಪತಿಗಳಾದಂತಹ ತಾವುಗಳು, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ ನಾನು ಅಂತ ಪ್ರಶ್ನೆ ಕೇಳ್ತೀನಿ ಅಂತ ತಿಳ್ಕೊಂಡು ಒಂದು ಪ್ರಶ್ನೆಯನ್ನ ಕೇಳ್ತಾನೆ. ಅದೇನು ಅಂತ ಕೇಳಿದ್ರೆ, ರಾಷ್ಟ್ರಪತಿಗಳಾದಂತಹ ತಾವುಗಳು ತಮ್ಮ ಭಾಷಣದ ಮುಖಾಂತರ ಇಡೀ ಸಮಾಜಕ್ಕೆ ಒಂದು ಸಂದೇಶವನ್ನ ಕೊಟ್ರಿ, ಎಲ್ಲರೂ ದೊಡ್ಡ ದೊಡ್ಡ ಅಧಿಕಾರಿಗಳಾಗ್ರಿ, ಎಲ್ಲರೂ ಒಳ್ಳೆ ಒಳ್ಳೆ ಸ್ಥಾನಕ್ಕೆ ಹೋಗ್ರಿ ಅಂತ ಹೇಳಿದ್ರಿ. ಆದ್ರೆ ನೀವು ನಿಮ್ಮ ಸಂದೇಶದಲ್ಲಿ ಒಬ್ಬ ಒಳ್ಳೆ ದೊಡ್ಡ ರೈತ ಆಗುವಂತ ನೀವು ಸಂದೇಶ ಕೊಡ್ಲಿಲ್ಲ ಯಾಕೆ ಅನ್ನುವಂತ ಮಾತನ್ನ ಒಬ್ಬ ಮಗು ಪ್ರಶ್ನೆ ಮಾಡ್ತಾನೆ. ಆ ಸಂದರ್ಭದಲ್ಲಿ ಬಹುಶಃ ಬೇರೆ ರಾಷ್ಟ್ರಪತಿಗಳಿದ್ರೆ ಏನೇನೋ ಹೇಳ್ತಿದ್ರು, ಆದ್ರೆ A P J Abdul Kalam ಅವರು ಅವರ ಒಂದು ಆ ಒಂದು ಹೇಳಿಕೆಯಲ್ಲಿ ಆ ಒಂದು ಮಾತುಗಳನ್ನ ಹೇಳದಂತ ರೀತಿಯಲ್ಲಿ ಅವರು ಏನ್ ಮಾಡ್ತಾರೆ ಅಂತ ಕೇಳಿದ್ರೆ, ಒಬ್ಬ ದೇಶದ ರಾಷ್ಟ್ರಪತಿಯಾಗಿರ್ತಕ್ಕಂಥವ್ರು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಅವರು ಕ್ಷಮೆ ಮಾಡು, ನಾನು ಈ ಮಾತನ್ನ ಹೇಳಬೇಕಾಗಿತ್ತು, ಹೇಳಕ್ ನೆನಪಾಗಿಲ್ಲ, ನೀನು ಕ್ಷಮೆ ಮಾಡು, ಆದ್ರೆ ಇವೆಲ್ಲ ಆಗೋದಕ್ಕಿಂತ ಮುಂಚೆ ಒಬ್ಬ ದೊಡ್ಡ ರೈತ ಆದಂತಂದ್ರೆ ಇಡೀ ದೇಶಕ್ಕೆ ಅನ್ನ ಹಾಕ್ಬೋದು ಅನ್ನುವಂಥ ಮಾತನ್ನ A P J Abdul Kalam ಅವರು ಹೇಳ್ತಾರೆ. ಹೀಗಾಗಿ ಈ ದೇಶದ ರೈತರು ಬಹಳಷ್ಟು ಈ ದೇಶಕ್ಕೆ ಒಂದು ಶಕ್ತಿಯಾಗಿದ್ದಾರೆ. ಹೀಗಾಗಿ ವಿಶೇಷವಾದಂಥ ಒಂದು ನಾಟಕವನ್ನ ಈ ವೇದಿಕೆ ಮುಖಾಂತರ ನಡೀತದೆ. ವೇದಿಕೆ ಮೇಲೆ ಆ, ಎಲ್ಲ ಗಣ್ಯರು ಆಗಮಿಸಿ ಆ, ತಮ್ಮ ಒಂದು ಅಭಿಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಬಹುಶಃ ಬಹಳ ಜನ ಅತಿಥಿಗಳು ಬರಬೇಕಾಗಿತ್ತು, ಕೆಲವೊಂದು ಜನ ಅತಿಥಿಗಳು ಮಾತ್ರ ಬಂದಿದ್ದಾರೆ, ಇನ್ನೂ ಬಹಳ ಜನ. ನನ್ನ ಆಶೀರ್ವಾದದ ಮುಖಾಂತರ ಅವ್ರ ಜೊತೆ ಇರ್ತದೆ ಅನ್ನುವಂಥ ಮಾತನ್ನು ಹೇಳಿ ಯಲ್ಲಾಲಿಂಗ ಪ್ರಭುಗಳ ಹೆಸರಿನಲ್ಲಿ ನಾನು ಈ ನಾಟ್ಯ ಸಂಘಕ್ಕೆ ಹನ್ನೊಂದು ಸಾವಿರ ಆಶೀರ್ವಾದ ರೂಪದಲ್ಲಿ ನಾನು ಅವರಿಗೆ ನೀಡ್ತೇನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ನಾಟಕ ಯಶಸ್ವಿಯಾಗಲಿ, ಎಲ್ಲರೂ ಶಾಂತ ರೀತಿಯಿಂದ ಸಹಕರಿಸ್ರಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅಣ್ಣಪ್ಪಗೌಡರು ಹನ್ನೊಂದು ನೂರು ರೂಪಾಯಿ ಕೊಟ್ಟಿದ್ದಾರೆ, ಎರಡು ಸಾವಿರದ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಮತ್ತು ಸರ್ ನಾವು ಪಟ್ಟಿ ಮಾಡಕ್ ಕೂತೀವಿ ಅಂದ್ರೆ ಬಹುಶಃ ನಾಟಕದ ಖರ್ಚು ಎಲ್ಲ ಮುಗಿದು ಹೋಗ್ಬಿಡ್ತದೆ. ಕಾರಣ ಇಷ್ಟೇ, ಕೊಡ್ತಕ್ಕಂಥದ್ದು ಒಂದು ನಾಟಕ ಯಶಸ್ವಿ ಆಗಲಿ ಅನ್ನುವಂಥ ಭಾವನೆಯಿಂದ ನಮ್ಮ ಸಂಗಪ್ ಸರ್ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಗುರುಗಳ ಆಶೀರ್ವಾದದ ಶ್ರೀ ರಕ್ಷೆ ಇರಲಿ, ತಮ್ಮೆಲ್ಲರಿಗೂ ಶುಭವಾಗಲಿ ಅನ್ನುವಂಥ ಮಾತನ್ನು ಹೇಳಿ ಎರಡು ಮಾತಿಗೆ ವಿರಾಮ. ಮಾರುತಿ ಗೋಕಾಕ್ ಅವರು ಎರಡು ಸಾವಿರದ ಒಂದು ರೂಪಾಯಿ ಕೊಟ್ಟಿದ್ದಾರೆ, ಎರಡು ಸಾವಿರದ ಒಂದು ನೂರು ರೂಪಾಯಿ. ಹೀಗಾಗಿ.